ನಮಸ್ಕಾರ ಬಂಧುಗಳೇ, Basu Crazy Life ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಇದ್ದಂಗ ಬಾ ಹೋಗು. ಹೋಗ್ಲಿ ಬಿಡು, ನಾಳೆ ಸಾಲಿ ಬರು. ಮಾಸ್ತರ ಬರವಲ್ಲ ಯಪ್ಪ.
ಮಕ್ಕಳು ಬಂದಾರಪ್ಪ. ಏ ದೌಡ ಬಂದಿರ್ ಬಿಡ.
Good night sir.
ಯಪ್ಪ, ಏ ಗುಡ್ ನೈಟ್ ಅಲ್ಲಿದು good morning. Sit down please. ಹಾ ನೋಡ್ರಿ, ಏನಪ್ಪ ಹುಡುಗರು ಗುಡ್ ನೈಟ್ ಯಾವುದು ಗುಡ್ ಮಾರ್ನಿಂಗ್ ಯಾವುದು? ಹಿಂಗ ಮನ್ಯಾಗ ಹೋಗಿ ಹಿಂಗ ಹೇಳಿದಂದ್ರ ಬೇವ್ತಾರ. ಹಾ, ಮುಂಜಾನೆ ಗುಡ್ ಮಾರ್ನಿಂಗ್ ಅನ್ಬೇಕು, ಸಾಯಂಕಾಲ ಗುಡ್ ನೈಟ್ ಅನ್ಬೇಕು ರಾತ್ರಿ. ಹಾ,
ಮುಂಜಾನೆ ಏನನ್ಬೇಕಂದ್ರ ಗುಡ್ ನೈಟ್ ಸರ್.
ಹಾ ಇರ್ಲಿ. ಈಗ ಇವತ್ತೇನು ವಿಷಯ ಗೊತ್ತನ? ಗೋಲ್ ಗುಂಬಜ ಎಲ್ಲಿದೆ ಗೊತ್ತೇನ? ಹೇಳ. ಮಕ್ಕಳ, ಗೋಲ ಗುಂಬಜ ಎಲ್ಲಿದೆ?
ಗೋಲಗುಂಬುಜ ವಿಜಯಪುರದಲ್ಲಿದೆ.
ಗೋಲ ಗುಂಬಜ ವಿಜಯಪುರದಲ್ಲಿಲ್ಲ, ಹೂಲ್ಗೇರಿಯಲ್ಲಿ ಐತಿ. ಬದಾಮಿ ತಾಲೂಕು ಹೂಲ್ಗೇರಿ ಆಗೈತೆ, ನೆನಪಿಟ್ಕೋ. ಏ ಅಕ್ಷಯ, ಆಕೆ ಅಂತೂ ಪ್ರಶ್ನೆ ಹೇಳಿದ್ಲ, ಆಕಿಗೆ ಎಲ್ಲಿೈತೆ ಅಂತ ಹೇಳಿನಿ. ನಿನಗೊಂದು ಪ್ರಶ್ನೆ ಕೇಳ್ತೀನಿ, ಮೇಣ ಬಸತಿ ಎಲ್ಲಿದೆ?
ಬಸ್ತಿ ಬದಾಮಿಯಲ್ಲಿದೆ.
ಏ ಮೇನ ಬಸತಿ ಬದಾಮ್ಯಾಗ ಇಲ್ಲೋ, ಅದು ಬಂದಕೆರೆ ಆಗೈತಿ, ಬಂದಕೆರೆಯಾಗ. ಏ ಹುಡುಗರ ನೋಡ್ಲಿ, ಇದ ಪ್ರಶ್ನೆ ಎಕ್ಸಾಮ್ದಾಗ ಬೀಳ್ತಾವ. ಚಂದಂಗ್ ಮನಿಗ್ ಹೋಗಿ ಬೈಪಾಟ್ ಮಾಡ್ಬೇಕ. ಹಾ, ಚಂದಂಗ್ ಬೈಪಾಟ್ ಮಾಡ್ಕೊಂಡ್ ಬರ್ರಿ ಮತ್ತ. ಹಾ
ಮ್ಯಾಗ ಬೈಪಟ್ ಮಾಡ್ಕೊಂಡ್ ಬರ್ತೇವ್ರಿ ಸರ. ಗೋಲ್ ಗುಂಬಜ ಹೊಳಲ್ಕೆರೆ ಇದೆ, ಗೋಲ್ ಗುಂಬಜ ಹೊಳಲ್ಕೆರೆ ಇದೆ.
ಏ ಏನ್ ಓದಾಡ್ತೀರಿ ನೀವು? ತಪ್ಪ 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 ತಪ್ಪ. ಯಾರು ಹೇಳ್ಕೊಟ್ರ ನಿಮ್ಗೆ ಹಿಂದೆ?
ಮಾಸ್ತರ್, ನಮ್ಮ ಮಾಸ್ತರ್ ಹೇಳ್ಕೊಟ್ಟ.
ಮಾಸ್ತರ್ ಹೇಳ್ಕೊಟ್ಟನ? ಕಲಿತಾವ್ ಹೇಳ್ಕೊಟ್ಟ ನಾ ನಿಮಗ? ಏ ನಡ್ರಿ ನಡ್ರಿ
ಮಾಸ್ತರ್ ಬಾಳ್ ಚಲೋ ಅದಾನ.
ನಡ್ರಿ. ಹಂಗಂದ್ರ ಕೇಳ, ಅವಂಗ ಇತಿಹಾಸ ಗೊತ್ತ ಇಲ್ಲ ಯಾರಿಗ್ ಗೊತ್ತ? ಕೇಳೇ ಬಿಡು ನಡ್ರಿ ನಡ್ರಿ ನಡ್ರಿ, ಕೇಳೇ ಬಿಡು.
ಈಗ ಪೇಪರ್ನಾಗ ಇವ ಬೀಳ್ತಾವ.
ಮಾಸ್ತರ್ ತಕ ಹೋಗ್ರು ಪಾಠ ಇಲ್ಲೇ ಐತ್, ಬರ್ರಿ ಬರ್ರಿ, ಹೋಗೇ ಬಿಡು, ಕೇಳ ಬಿಡು. ನಾವು ಮಾಸ್ತರ್ ಮಾಸ್ತರ್ ತಕ ಹೋಗಿ ಬೆಟ್ ಮಾಡು ನಡಿ, ತೋರ್ಸ್ ಬಾ ನಿಮ್ಮ ಮಾಸ್ತರ್. ಅವನ
ಸರಿ, ನಮ್ಮ ಅಕ್ಕ ಬಂದರ್, ಬರ್ರಿ.
ಬಾರೋ ಒಳಗ ಬಾ.
ಏನ್ರಿ ಸಾಲೆ ಹೆಂಗ್ ಕಲಿಸ್ತೀರಿ ನಮ್ಮ ಹುಡುಗರ್ಗೆ?
ಯಾಕವ?
ಏನ ಗೋಲ್ ಗುಂಬಜ ಏನ ಹುಲ್ಗೆರೆ ಆಗೈತಂತ, ಮೇನ್ ಬಸ್ದಿ ಏನ ಬಂಕೇರ್ ಆಗೈತಂತ್ರಿ. ಹೇಳ್ರಿ ನನಗೆ ಆನ್ಸರ್.
ಹ್ಮ್ ಗೋಲ್ ಗುಂಬಜ ವಿಜಯಪುರ ಆಗೈತಿ, ನನಗೆ ಗೊತ್ತೈತಿ. ನಾ ಮಾಸ್ತರ್ ನನಗೆ ಕಲ್ಸ್ಬೇಡ್ರಿ. ಮೇನ್ ಬಸತಿ ಬದಾಮಿ ಆಗೈತಿ, ಅದನ್ನು ನನಗೆ ಕಲ್ಸಾಕ್ ಹೋಗ್ಬೇಡ್ರಿ. ನಿಮ್ಮ ಮಕ್ಳ ಫೀಸ್ ಸರಿಯಾಗಿ ಕಟ್ಲಾರ್ದಕ್ಕ ನಾ ತಪ್ಪು ತಪ್ಪು ಹೇಳಿನಿ, ನೀವು ಓಡಿ ಬರ್ಲಿ ಅಂತ ಮಾಡೀನಿ. ಜನವರಿಗೆ ಫೀಸ್ ಕಟ್ಟಿರಿ, ಇವತ್ತು ಏಪ್ರಿಲ್ ಫೂಲ್, ಏಪ್ರಿಲ್ ಒಂದನೇ ತಾರೀಕು ಇವತ್ತು. ಅದಕ್ಕೆ ಹಂಗೆ ತಪ್ಪು ಹೇಳಿ ಕಳ್ಸೀನಿ. ಫೂಲ್ ಮಾಡಿ ನೀವು ರೊಕ್ಕ ಕೊಡ್ರಿ ಫೀಸ್. ಎಲ್ಲಾರ ಎಲ್ಲಾರ ತಿಂದು ಹಾಳು ಮಾಡ್ತೀರಿ, ಎಲ್ಲಾರ ಎಲ್ಲಾರ ರೊಕ್ಕ ಹಾಳು ಮಾಡ್ತೀರಿ. ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ತಿರ್ತೀವಿ, ಚಂದಂಗ ನಾವು ಪಾಠ ಮಾಡ್ತಿರ್ತೀವಿ, ಟ್ಯೂಷನ್ ಹೇಳ್ತಿರ್ತೀವಿ, ನಮಗೆ ರೊಕ್ಕ ಕೊಡಕ್ಕೆ ಶಾಣಿತನ ಮಾಡ್ತೀರಿ. ಹಾ, ಮಕ್ಕಳಿಗೆ ಯಾರ್ಯಾರು ಶಿಕ್ಷಣ ಕೊಡ್ತಾರ ಅವ್ರಿಗೆ ಸರಿಯಾಗಿ ರೊಕ್ಕ ಕೊಡ್ರಿ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸ್ತಾರ ಅವ್ರು. ನೀವು ಅಲ್ಲೇ ಪುಗ್ಸೆಟ್ಟಿ ಒಳಗೆ ಸಾಲ ಕಲಿಸ್ಬೇಕಂತಂದ್ರ ಆಗಂಗಿಲ್ಲ. ಅವ್ರಿಗೆ ಶಿಕ್ಷಣ ಕಲಿಸೋರ್ಗೆ ಸ್ವಲ್ಪ ಕಷ್ಟ ಇರ್ತಾವ, ಏನಾರ ಇರ್ತಾವ, ಸಮಸ್ಯೆ ಇರ್ತಾವ, ಹಾ ಬಾಡಿಗೆ ಕಟ್ಟುವಂತಿರ್ತಾವ. ಬರೀ ನಿಮ್ಮ ಸಂಬಂಧನ ಅವ್ರು ಆಳ್ಗೆಟ್ ಕುಂಡ್ರಂಗಿಲ್ಲ, ತಿಳಿತೇನ?
ಆಯ್ತಾರ ಸರ್, ತಪ್ಪಾತ್ರಿ, ಏನೋ ತಪ್ಪಾಗೋತ್ರಿ.
ಹಾ
ಮುಂದಿನ ಸಲ ಕರೆಕ್ಟ್ ಟೈಮಿಗೆ ಕರೆಕ್ಟ್ ಟೈಮಿಗೆ ಫೀಸ್ ಕಟ್ತೀನಿ.
ಹಾ, ಸರಿಯಾಗಿ ಫೀಸ್ ಕಟ್ರಿ.
ಹಾಂ
ಮಕ್ಕಳಿಗೆ ಚಂದಂಗ ಓದಾಕತ್ತಾರಲ್ಲ, ಈಗ ಹೆಂಗ್ ನೋಡಿರಲ್ಲ, ಚೆಕ್ ಮಾಡಿರಲ್ಲ, ಮಾಸ್ತರ್ ಸಾಲಿ ಕಲ್ಸಾಕತ್ತಾನಿಲ್ಲ ಅಂತ ಹೇಳಿ ಹಿಂಗ್ ಸರಿಯಾಗಿ ಚೆಕ್ ಮಾಡ್ಕೋತ ಇರ್ರಿ.
ಹಾಂ
ನಿಮ್ಮ ಮಕ್ಕಳಿಗೆ ಮೊಬೈಲ್ ಭಾಳ ಕೊಡಾಕ್ ಹೋಗ್ಬೇಡ್ರಿ, ಅಭ್ಯಾಸ ಮಾಡಿಸ್ರಿ ಚಂದಂಗ, ತಿಳಿತೇನ?
ಹಾಂ ರೀ, ಆಯ್ತು ಆಯ್ತು.
Yeah.